ಆಮೇಲೆ ಈ ಶಾಲೆಗಳಿಗೆ ಯುವಜನ ಮತ್ತು ಕ್ರೀಡಾ ಅಂತೇಳಿ ಇದಕ್ಕೊಂದು 2% ಇದು ಮಾಡ್ಕೊಂಡಿರ್ತೀವಿ. ಆಮೇಲೆ ಸ್ವಚ್ಛತೆಗಾಗಿ ಅದಕ್ಕೆ 5% ಇಟ್ಕೊಂಡಿರ್ತೀವಿ. ಆಮೇಲೆ ಸಿಬ್ಬಂದಿ ವೇತನ, ಈ ನಮ್ಮಲ್ಲಿ ರಿಟೈರ್ಡ್ ಆದ್ಮೇಲೆ ಹಂಗಾಮಿ ಸಿಬ್ಬಂದಿ ತಗೊಂತೀವಲ್ಲ, ಅವ್ರಿಗೆ ಪರ್ಸೆಂಟ್ ರಿಸರ್ವ್ ಮಾಡ್ಕೊಂಡಿರ್ತೀವಿ. ಆಮೇಲೆ ಕುಡಿಯೋ ನೀರಿನ ನಿರ್ವಹಣೆ ಅಂದ್ರೆ ಪೈಪ್ ಲೈನ್ ರಿಪೇರಿ ಅದು ಇದು ಬಂದ್ರೆ ಅದಕ್ಕೆ 20% ರಿಸರ್ವ್ ಮಾಡಿರ್ತೀವಿ. ಆಮೇಲೆ ನಮ್ದು ಆಡಳಿತ ಅಂದ್ರೆ ಮೀಟಿಂಗು, ಸಭೆ, ನಾಯಕರ ಜಯಂತಿಗಳು, ರಾಷ್ಟ್ರೀಯ ಹಬ್ಬಗಳು, ಇವು 5ರಷ್ಟು ಮೀಸಲಾತಿ ಇಟ್ಕೊಂಡಿರ್ತೀವಿ. ಆಮೇಲೆ ಕಡೆಗೆ 3%ರಷ್ಟು ಮಕ್ಕಳ ಚಿನ್ನದ ಚಿಲಿಪಿಲಿ ಹೊಸ ಯೋಜನೆ ಅಂತೇಳಿ ಈ ವರ್ಷ ಒಂದು ಸರ್ಕಾರ ಇಟ್ಕೊಳ್ರಿ ಅಂತ ಹೇಳಿದ್ದಾರೆ. ಅದನ್ನ 3% ಈ ಸರಿ ಗ್ರಾಮ ಪಂಚಾಯತಿಯಲ್ಲಿ ಮಾಡ್ಕೊಂಡಿದ್ದೇವೆ. ಆಮೇಲೆ ಕರೆಂಟ್ ಬಿಲ್ ಗ್ರಾಮ ಪಂಚಾಯತಿ ಹ್ಯಾಂಡ್ ಓವರ್ ಮಾಡ್ತಾರೆ. ಆಮೇಲೆ ಕರೆಂಟ್ ಬಿಲ್ ಎಲ್ಲ ನಾವೇ ಕಟ್ಬೇಕಾಗುತ್ತೆ. ಅದಕ್ಕೆ 5% ಇಟ್ಕೊಂಡಿವಿ. ನಮ್ಮ ಘನತ್ಯಾಜ್ಯ ವಿಲೇವಾರಿ ಘಟಕ, ಅದಕ್ಕೆ ವಾಹನ ವೆಚ್ಚಕ್ಕೆ ಮತ್ತೆ ವಿಮೆ, ಪೆಟ್ರೋಲ್ ಅದಕ್ಕೆ ಅಂತೇಳಿ ಅದಕ್ಕೆ 5%.
ಅಲ್ಲಿ ಲಿಂಕ್ ಕಳ್ಸೋಣ, ಲಿಂಕ್ ಲೈವ್ ಇದಾಗ ಓಟ ಇದು ಏನು ಗೊತ್ತಾ ಅದು ಬರ್ತದೆ. ನೀವೇ ಚೆನ್ನಾಗಿ ಕೊಟ್ಟು ನೋಡಿ ಈ ಪಟಾಕಿ ಬೇಡ ವಾಟ್ಸಪ್ ಸರ್ ಉದ್ದೇಶ ಮಾಡ್ತಾನೆ ನೋಡಿ.